ಜೈ ಭೀಮ್. ಇವತ್ತು ಜೂನ್ 16 ಅಂತಾರಾಷ್ಟ್ರೀಯ ಗೃಹ ಕಾರ್ಮಿಕರ ದಿವಸ ಆಗಿ ಆಚರಿಸ್ತಾ ಇದ್ದೀವಿ. ಪ್ರೊಟೆಸ್ಟ್ ಕೂಡ ಇದ್ದೀರಾ. ಯಾಕೆ ಅಂದರೆ 2011ನಲ್ಲಿ ವಿಶ್ವದಲ್ಲಿ ಮಾನ್ಯತೆ ಕೊಟ್ಟರು, ಗೃಹ ಕಾರ್ಮಿಕರನ್ನ ನಾವು ಗುರುತಿಸ್ಬೇಕು, ಅವ್ರಿಗೆ ಗೌರವ ಇದೆ, ಅವ್ರನ್ನ ಗೌರವಿಸ್ಬೇಕು. ಮತ್ತು ಅವ್ರದ್ದು ಒಂದು ಕನ್ವೆನ್ಷನ್ ಆಗಿದೆ. ಆ ಕನ್ವೆನ್ಷನ್ನ ಇದುವರೆಗೂ ನಮ್ಮ ದೇಶ ಸರ್ಕಾರ ಇದುವರೆಗೂ ಅದನ್ನು ಅನುಮೋದನೆ ಮಾಡಲಿಲ್ಲ. ಸೊ ಆ ಕಾರಣದಿಂದ ನಮ್ಮ ದೇಶದಲ್ಲಿ ಒಂದು ಕಾನೂನು ಬರೋಕ್ಕೆ ಕೂಡ ಕಷ್ಟ ಆಗುತ್ತೆ. ಗೃಹ ಕಾರ್ಮಿಕರು ಯಾರು? ಗೃಹ ಕಾರ್ಮಿಕರು ಯಾರು? ಚೀತ ಪದ್ಧತಿಯಿಂದ ಬಂದು ಸಿಸ್ಟಮಿಂದ ವರ್ಷ ವರ್ಷ ಆಗಿ ಬೇರೆ ಮನೆಗಳಿಗೆ ಹೋಗಿ ಕೆಲಸ ಮಾಡೋರು. ಹೆಚ್ಚಾಗಿ ಮಹಿಳೆಯರು ಮತ್ತು ಹೆಚ್ಚಾಗಿ ಕಾರ್ಮಿಕರ ದರ್ಜಾನಲ್ಲಿ ಅವರು ಲಾಸ್ಟ್ ಇದೆ ಆ ಹೈರಾಕಿ ಆಫ್ ವರ್ಕ್ನಲ್ಲಿ, ಹೆಚ್ಚಾಗಿ ದಲಿತರು. ಸೊ ಈ ಕಾರಣಗಳಿಂದ, ವರ್ಗದ ಕಾರಣದಿಂದ, ಜಾತಿದು ಕಾರಣದಿಂದ ಅವ್ರನ್ನ ಅದೃಶ್ಯವಾಗಿ ಇಟ್ಟಿದ್ದೀರ. ಅವ್ರ ಬಗ್ಗೆ ಜಾಸ್ತಿ ಚಿಂತನೆ ಇಲ್ಲ, ಸರ್ಕಾರಕ್ಕೆ ಆಗಲಿ ಮಾಲೀಕರಿಗೆ ಆಗಲಿ. ಅವ್ರು ಕೆಲಸ ಮಾಡಬೇಕು, ಹೋಗಬೇಕು ಅಷ್ಟೇ. ಸೊ ಇಷ್ಟು ವರ್ಷ ಕೆಲಸ ಮಾಡಿ 10 ವಯಸ್ಸದಿಂದ 60 ವಯಸ್ಸು ತನಕ ಕೆಲಸ ಮಾಡೋರಿದ್ದಾರೆ, 70 ವಯಸ್ಸು ತನಕ ಕೂಡ ಕೆಲಸ ಮಾಡ್ತೀರಾ. ಈಗ ಕೋವಿಡ್ ಸಮಯ ಆದಮೇಲೆ ಅವ್ರಿಗೆ ಕೆಲಸಗಳಿಲ್ಲ, ಸೀನಿಯರ್ ಸಿಟಿಸನ್ ಡೊಮೆಸ್ಟಿಕ್ ವರ್ಕರ್ಸ್ ಆಗಿ ಬೇರೆ ಮಕ್ಕಳನ್ನ ನೋಡ್ಕೊಳ್ತೀರ ಅವರು, ಬಟ್ ಅವ್ರ ಮಕ್ಕಳಿಗೆ ನೋಡ್ಕೊಳ್ಳೋಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಸೊ ಇಂಥ ಪರಿಸ್ಥಿತಿನಲ್ಲಿ ಜಾತಿದು ತಾರತಮ್ಯ, ಲೈಂಗಿಕ ಕಿರುಕುಳ, ಮತ್ತು ಸಂಬಳ ಸರಿಯಾಗಿ ಕೊಡಲ್ಲ, ಇನ್ಕ್ರಿಮೆಂಟ್ ಇಲ್ಲ ವರ್ಷ ವರ್ಷ. ಇದೇ ಪರಿಸ್ಥಿತಿನಲ್ಲಿ ಇಷ್ಟು ವರ್ಷದಿಂದ ನಡೀತಾ ಇದೆ. ಇಷ್ಟು ವರ್ಷದಿಂದ ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಸರ್ಕಾರದಿಂದ ಇದುವರೆಗೂ ಒಂದು ರೆಸ್ಪಾನ್ಸ್ ಇಲ್ಲ. ಅಂದರೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೂಡ ಆಗಿದೆ. ಎಲ್ಲಿ ಹೇಳ್ತೀರಾ ಅಂದರೆ ಸಾಗಾಣಿಕೆ ವಿಷಯದಲ್ಲಿ ಅದು ಬಂದಿತ್ತು ಆ ಜಡ್ಜ್ಮೆಂಟ್. ಯಾಕೆ 24 ಅವರ್ಸ್ ಕೆಲಸ ಮಾಡೋರಿಗೆ ಈಗ ಅವರು ಬೇರೆ ದೇಶದಿಂದ ಕರ್ಕೊಂಡು, ಬೇರೆ ರಾಜ್ಯಗಳಿಂದ ಕರ್ಕೊಂಡು ಬರ್ತೀರಲ್ಲ, 24 ಗಂಟೆ ಮನೆಗಳಲ್ಲಿ ಇಟ್ಕೊಂಡು ನಮಗೆ ರೇಪ್ ಕೇಸಸ್ ಆಗಿದೆ, ಸ್ಯೂಸೈಡ್ ಕೇಸಸ್ ಆಗಿದೆ, ವೈಲೆನ್ಸ್ ಕೇಸಸ್ ಆಗಿದೆ. ಸೊ ಸಾಗಾಣಿಕೆ ಮಾಡಿ ಕರ್ಕೊಂಡು ಬಂದು ಫೋರ್ಸ್ ಲೇಬರ್ ಟ್ರಾಫಿಕಿಂಗ್ನಲ್ಲಿ ತುಂಬ ಹೆಣ್ಮಕ್ಳನ್ನ ಬಿದ್ದಿದೆ. ಸೊ ಆ ಕಾರಣದಿಂದ ಸುಪ್ರೀಂ ಕೋರ್ಟ್ ಒಂದು ಕೇಸ್ ತಗೊಳ್ಳುವಾಗ ಆವಾಗ ಅವರು ಈ ತೀರ್ಪು ಕೊಟ್ಟರು. ತುಂಬ ಅತ್ಯಂತ ಬೇಗ 6 ತಿಂಗಳಿನಲ್ಲಿ ಎಲ್ಲ ರಾಜ್ಯಗಳಲ್ಲಿ ಒಂದು ಎಕ್ಸ್ಪರ್ಟ್ ಕಮಿಟಿ ಸೆಟಪ್ ಮಾಡಬೇಕು ಅಂತ, ಸ್ಪೆಸಿಫಿಕ್ ಆಗಿ ಗೃಹ ಕಾರ್ಮಿಕರದು ಶೋಷಣೆ ಬಗ್ಗೆ ನೋಡೋಕ್ಕೆ. ಇದುವರೆಗೂ ಒಂದು ಚೂರು ಒಂದು ಹೆಜ್ಜೆ ಮುಂದೆ ಹೋಗಲಿಲ್ಲ. ಸರ್ಕಾರ ಯಾರೂ ಈ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ನ ಕೇರ್ ಮಾಡ್ತಾ ಇಲ್ಲ.
ನೀವು ಅದು ಗಮನಕ್ಕೆ ತಗೊಂಬರ್ತಾ ಇದ್ದೀರಾ ಸರ್ಕಾರಕ್ಕೆ? ಸರ್ಕಾರಕ್ಕೆ ಅದು ಗಮನಕ್ಕೆ ತರ್ತಾ ಇದ್ದೀರಾ?
ಗಮನಕ್ಕೆ ತರ್ತಾ ಇದ್ದೀರಾ. ಇವತ್ತೆಲ್ಲ, ಇವತ್ತು ಯಾರು ಬರ್ತಾ ಇಲ್ಲ. ಆಫೀಷಿಯಲ್ಸ್ ಯಾರು ಬರಬೇಕು ಅಂತ ಹೇಳಿದ್ರು, ಅವರು ಕೂಡ ಬರ್ತಾ ಇಲ್ಲ. ಗಮನಕ್ಕೆ ಇವಾಗಲ್ಲ, ನಾವು ಗಮನಕ್ಕೆ ತರ್ದಿದ್ರು ಒಂದು 12 ವರ್ಷ ಇಂದ. ಪದೇ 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 ಪ್ರತಿಭಟನೆ ಮಾಡಿ, ಅವ್ರ ಹತ್ರ ಹೋಗಿ ಡಿಸ್ಕಷನ್ ಮಾಡಿ, ಲೇಬರ್ ಕಮಿಷನರ್ ಹತ್ರ ಮೀಟಿಂಗ್ ಮಾಡಿ, ಪದೇ ಪದೇ ನಮ್ಮ ಮಹಿಳಾ ಕಾರ್ಮಿಕರದ್ದು ಗುರ್ತಿರಬೇಕು ಅಂತ. ಇತ್ತೀಚೆಗೆ ಒಂದು ಗುರುತಿನ ಚೀಟಿ ಅಂತ, ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿ ಲೇಬರ್ ಡಿಪಾರ್ಟ್ಮೆಂಟಿಂದ ಈಗ ಇಶ್ಯೂ ಆಗಿದೆ. ಬಟ್ ಆ ಸ್ಮಾರ್ಟ್ ಕಾರ್ಡ್ ಏನು, ಅದು ಬರೀ ಡೇಟಾ ಬೇಸ್ಗೆ, ಅದು ಬರೀ ನಾವು ಹಾಕಬೇಕು ಐಡೆಂಟಿಟಿಗೆ.
ಐಡೆಂಟಿಫೈ.
ಅದು ಕತ್ನಲ್ಲಿ ಹಾಕಿ ಹೋಗಬೇಕಾ? ಯಾಕೆ ಅದರಲ್ಲಿ ಏನು ಬೆನಿಫಿಟ್ಸ್ ಇಲ್ಲ ನಮಗೆ. ಬೇರೆ ಕಾರ್ಮಿಕರ ರೀತಿಯಾಗಿ ನಮಗೆ ಕಾನೂನು ಬೇಕು, ನಮಗೆ ಅದೇ ರೀತಿಯಾಗಿ ಬೆನಿಫಿಟ್ಸ್ ಬೇಕು ಅಂತ. ಯಾಕೆ ನಾವು ಕಾರ್ಮಿಕರು, ನಾವು ಗುಲಾಮರಲ್ಲ. ನಾವು ಪದ್ಧತಿ ಪ್ರೊಡಕ್ಷನ್ಗೆ ಕೊಡ್ತೀವಿ. ಯಾಕೆ ಅಂದರೆ ನಾವು ಹೋಗಲ್ಲ. ತುಂಬ ಮಾಲೀಕರು ಏನು ಹೇಳ್ತೀರಾ, ಟೆನ್ಷನ್ ಟೆನ್ಷನ್ ಆಗಿದೆ, ಯಾಕೆ ನೀವು ಬಂದಿಲ್ಲ ಅಂತ. ಸೊ ಟೆನ್ಷನ್ ನಿಮಗೆ ಆದರೆ ನಮಗೆ ಪೆನ್ಷನ್ ಕೊಡಿ ಅಂತ ಸ್ಥಿತಿ ಇದೆ. ಎಲ್ಲಿ ರಿಟೈರ್ಮೆಂಟ್ ಆದರೂ ಕೂಡ ಅವ್ರಿಗೆ ಇನ್ನೂ ರಿಟೈರ್ಮೆಂಟ್ ಇಲ್ಲ. ಈಗ ಸರ್ಕಾರನಲ್ಲಿ ಈಗ ಹೊಸದಾಗಿ ಏನು ಬಂದಿದೆ ಅಂದರೆ, ಸ್ಮಾರ್ಟ್ ಕಾರ್ಡ್ ಕೊಟ್ಟರು ಕೂಡ 60 ವಯಸ್ಸಾದರೆ ನಿಮಗೆ ಸ್ಮಾರ್ಟ್ ಕಾರ್ಡ್ ಇಲ್ಲ. ಇದ್ರದ್ದು ಲಾಜಿಕ್ ನನಗೆ ಅರ್ಥ ಆಗ್ತಾ ಇಲ್ಲ. ಅಫ್ಕೋರ್ಸ್ ಫ್ಯಾಕ್ಟ್ರಿನಲ್ಲಿ, ಆಫೀಸಸ್ನಲ್ಲಿ ರಿಟೈರ್ಮೆಂಟ್ ಏಜ್ ಇದೆ. ಇಲ್ಲಿ ರಿಟೈರ್ಮೆಂಟ್ ಏಜ್ ಇಲ್ಲ. 60 ವಯಸ್ಸು ಮೇಲೆ, 70 ವಯಸ್ಸು, 80 ವಯಸ್ಸಿನಲ್ಲಿ ಕೆಲಸ ಮಾಡ್ತೀರಾ. ಸೊ ಅವ್ರಿಗೆ ಯಾಕೆ ಸ್ಮಾರ್ಟ್ ಕಾರ್ಡ್ ನೀವು ಕೊಡಲ್ಲ? ಅವರು ಕಾರ್ಮಿಕರು. ಸೊ ಇದು ಪ್ರಶ್ನೆ ಇನ್ನೂ ಇದೆ.
ಸ್ಮಾರ್ಟ್ ಕಾರ್ಡಿಂದ ಏನು ಬೆನಿಫಿಟ್ ಇದೆ?
ಸ್ಮಾರ್ಟ್ ಕಾರ್ಡಿಂದ ಏನೂ ಬೆನಿಫಿಟ್ ಇಲ್ಲ, ಬರೀ ಗುರುತಿನ ಚೀಟಿ ಅಷ್ಟೇ. ಅಂದರೆ ನಮ್ಮನ್ನ ನಾವು ಕಾರ್ಮಿಕರಾಗಿ ಅದು ಐಡೆಂಟಿಫೈ ಮಾಡಿದ್ದೀರಾ, ಅದು ಒಳ್ಳೆಯದು, ನಮಗೆ ಅದು ಬೇಕು. ಅಲ್ಲಾಂದರೆ ನಮ್ಮನ್ನ ಕ್ರಿಮಿನಲ್ ಆಗಿ ತಿಳ್ಕೊಳ್ತೀರಾ. ಸೊ ಬೇಕು ಆ್ಯಂಡ್ ID card ಬೇಕು. ಇತ್ತೀಚೆಗೆ ಫೈಟ್ ಮಾಡಿ ಒಂದು ಆಕ್ಸಿಡೆಂಟ್ ಪೆನ್ಷನ್ದು ಒಂದು ಮಾತು ಬಂದಿದೆ, ಬಟ್ ಇನ್ನೂ ಇಂಪ್ಲಿಮೆಂಟೇಷನ್ ಆಗಲಿಲ್ಲ. ಸೊ ಗೊತ್ತಿಲ್ಲ ಯಾವಾಗ ಬೆನಿಫಿಟ್ಸ್ ಬರುತ್ತೆ.
ಇವಾಗ ನಿಮ್ಮ ಸರ್ಕಾರ ಏನಂತೈತೆ ನಿಮ್ಮ ಸ್ಟ್ರೈಕ್ಗಳಿಗೆ?
ಸೆಲ್ ನಿರ್ಲಕ್ಷ್ಯತೆಯಿಂದ ನೋಡ್ತೀರಾ. ಇದು ಇಂಪಾರ್ಟೆಂಟ್ ಅಲ್ಲ. ಯಾಕೆ ಅಂದರೆ ನಾವು 10,000 ಜನ ಬರೋಕ್ಕೆ ಆಗಲ್ಲ. ನಮಗೆ 10 ಲಕ್ಷ ಅಲ್ಲ, 3 ಲಕ್ಷ ಜನ ಬಂದಿದ್ರೆ ಆಶಾ ವರ್ಕರ್ಸ್ ಇನ್ನೂ ಹೋರಾಟ ಮಾಡಿ, ಇನ್ನೂ ಅವ್ರನ್ನ ಕಾರ್ಯಕರ್ತೆ ಆಗಿ, ಇನ್ನೂ ಅವ್ರನ್ನ ಆನರೇರಿಯಮ್ ಆಗಿ ತಿಳ್ಕೊಂಡು ಇಟ್ಟಿದ್ದೀರಾ. ಅಂಗನವಾಡಿ ವರ್ಕರ್ಸ್ಗೆ, ಇಂಥ ಇಂಪಾರ್ಟೆಂಟ್ ವರ್ಕರ್ಸ್ಗೆ ನೀವು ಇನ್ನೂ ಬದುಕಿಗೆ, ಅವ್ರ ಬದುಕಿಗೆ ಏನೂ ರೆಕಗ್ನಿಷನ್ ಕೊಡ್ತಾ ಇಲ್ಲ ಅಂದರೆ, ಇನ್ನೂ ಘನತೆ ಕೊಡ್ತಾ ಇಲ್ಲ ಅಂದರೆ ಎಂಥ ಸರ್ಕಾರ ಇದು? ಯಾಕೆ ಅಂದರೆ ಅವರು ಮಾನವೀಯತೆಯಿಂದ ನೋಡಬೇಕು ಅಲ್ಲ. ಹೆಚ್ಚಾಗಿ ಈಗ ಅಸಂಘಟಿತ ಕಾರ್ಮಿಕರೇ ಆಗಿದೆ. ಸಂಘಟಿತ ಕಾರ್ಮಿಕರನ್ನ ನಾಶ ಮಾಡಿದ್ದೀರಾ, ಯಾವುದು ಕಂಪನೀಸ್ ಇಲ್ಲ. ಅಸಂಘಟಿತವಾಗಿ ಹೋಮ್ ಬೇಸ್ ಕಾರ್ಮಿಕರಾಗಲಿ, ಸ್ಟ್ರೀಟ್ ವೆಂಡರ್ಸ್ ಆಗಲಿ, ಗಾರ್ಬೇಜ್ ಕಲೆಕ್ಟರ್ಸ್ ಆಗಲಿ, ಅವರೆಲ್ಲರೂ ಅಸಂಘಟಿತ ವಲಯದಲ್ಲಿ. ಅಸಂಘಟಿತ ವಲಯದಲ್ಲಿ ಯಾವುದೂ ಕಾನೂನು ಸಖತ್ತಾಗಿ ಇಲ್ಲ, ಯಾವುದು ವರ್ಕ್ ಆಗ್ತಾ ಇಲ್ಲ.
Okay, thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.